ಇತ್ತೀಚೆಗೆ ನಾವು ಈ SLV butter fruit ಫಾರ್ಮ್ಸಲ್ಲಿ ಬೆಣ್ಣೆಹಣ್ಣು ಅಥವಾ ಬಟರ್ ಫ್ರೂಟ್ನ ಬೆಳೆದಿರುವಂಥ ಒಂದು ವಿಡಿಯೋನ ನೋಡಿದ್ವಿ. ಅಲ್ಲಿ ಅವರು ಈ BN gold ಮತ್ತು ಕಾವೇರಿ ಗೋಲ್ಡ್ ಅಂತ ಎರಡು ವೆರೈಟಿಗಳನ್ನು ಅವರು ಬೆಳೆದಿದ್ದಾರೆ. ಅವರು ಕೆಲವೊಂದು ಗಿಡಗಳನ್ನು ಹ್ಯಾಸ್ ಅವಕಾಡೋ ಕೂಡ ಹಾಕ್ಕೊಂಡಿದ್ದಾರೆ. ಆದರೆ ಅಲ್ಲಿ ನಾವು ಪ್ರಸ್ತಾಪ ಮಾಡಿದ್ದು BN gold ಮತ್ತು ಕಾವೇರಿ ಗೋಲ್ಡ್ ಅಂತ. ಕಾವೇರಿ ಗೋಲ್ಡ್ ವೆರೈಟಿ ಅಲ್ವಾ?
ಹೌದು, ತೆಗಿಬೋದು ಇದನ್ನ.
ಒಳ್ಳೆ ಬಾಟ್ಲ್ ಥರ ಇದೆ.
ಹೌದು, ತೆಗಿಬೋದು ನೋಡಿ.
ಅಲ್ವಾ? ಓಕೆ.
ಈ ತರ ಕಲರು ಬರುತ್ತೆ.
ಹ್ಞೂ ಹ್ಞೂ
ನಾವು ಕಾಯಿ ಸೀಸನ್ ಬಂದಿರೋದ್ರೆ ಸ್ವಲ್ಪ ರಫ್ ಇರುತ್ತೆ, ಕಲರು ಬರುತ್ತೆ ಕಾಯಿ ನೋಡಿ.
ಹ್ಞೂ ಹ್ಞೂ ಓಕೆ.
ಇದು ಫುಲ್ ಗ್ರೀನ್ ಇರುತ್ತೆ.
ಹಾಂ,
ಆಮೇಲೆ ನಾವು ಸೀಸನ್ ಬಂದಿದೆ ಅಂದ್ರೆ ಯೆಲ್ಲೋಯಿಶ್ ಇರುತ್ತೆ.
ಎಲ್ಲೋ ಇರುತ್ತೆ.
ಹೌದು, ಯೆಲ್ಲೋಯಿಶ್ ಆಗಿದೆ ನೋಡಿ.
ಈಗ ಎಲ್ಲೋ ಆಗಿದೆ. ಹಾಂ,
ಇದನ್ನು ನಾವು ಕಟ್ ಮಾಡಿ ತೆಗಿತೀವಿ.
ಆ ಹಣ್ಣು ನಾನು ಇಸ್ಕೊಂಬಂದೆ ನೋಡಿ, ಇಲ್ಲಿದೆಲ್ಲ. ಇದು ನಿಮ್ಮ ಮುಂದೆ ಏನು ಕಾಣಿಸ್ತಾ ಇದೆ, ಇದು ಕಾವೇರಿ ಗೋಲ್ಡ್ ಅನ್ನುವ ಒಂದು ತಳಿಯ ಈ ಬೆಣ್ಣೆಹಣ್ಣು ನಾವು ಇಲ್ಲಿ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಇದು ಯಾಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ ಅಂದರೆ, ಈ ಬೆಣ್ಣೆಹಣ್ಣು ಈ Shelf life ಅಥವಾ ಈ ತಾಜಾತನ ಯಾವ ರೀತಿ ಉಳಿಸ್ಕೊಳ್ಳುತ್ತೆ ಅನ್ನೋದನ್ನು ಪರೀಕ್ಷೆ ಮಾಡೋಣ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಈಗ ಇದನ್ನು ನಾನು ತೊಳ್ಕೊಂಡಿದ್ದೀನಿ, ನಿಮ್ಮ ಮುಂದೆ ಕಟ್ ಮಾಡ್ತೀನಿ. ಆ ಕತ್ತರಿಸಿದಾಗ ಆ ತಿರುಳು ಅವ್ರು ಹೇಳ್ತಾಯಿದ್ರು ಹಳದಿ ಬಣ್ಣ ಇರುತ್ತೆ. ನಾವು ಆಮೇಲೆ ಬೇರೆ ಬೆಣ್ಣೆಹಣ್ಣು ತಳಿಗಳಲ್ಲಿ ಆ ತಿರುಳು ಬಿಳಿ ಇರುತ್ತೆ ಅಥವಾ ಸ್ವಲ್ಪ ಈ ಹಸಿರು ಮಿಶ್ರಿತ ಇರುತ್ತೆ, ಹಸಿರು ಮಿಶ್ರಿತ ಬಿಳಿ ಇರುತ್ತೆ. ಆಮೇಲೆ ತಿನ್ನಬೇಕಾದ್ರೆ ಸ್ವಲ್ಪ ಕಹಿ ಅನುಭವ ಆಗುತ್ತೆ ನಮಗೆ ಬೇರೆ ಬೆಣ್ಣೆಹಣ್ಣು. ಆದರೆ ಈ ಒಂದು ಏನು ತಳಿಗಳಿದ್ದಾವೆ ಇದನ್ನು ಹಾಗೆ ತಿನ್ಬೋದಂತೆ, ಸಕ್ಕರೆ ಅಥವಾ ಉಪ್ಪು ಏನು ಹಾಕ್ಕೊಳ್ಳದೆ ತಿನ್ಬೋದಂತೆ. ಕೆಲವರಿಗೆ ಅಭ್ಯಾಸ ಇರುತ್ತೆ ಹಾಗೆ ತಿಂತಾರೆ, ಇನ್ನು ಕೆಲವರು ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ತಿನ್ನೋ ಅಭ್ಯಾಸ ಇರುತ್ತೆ. ಈಗ ನಿಮ್ಮ ಮುಂದೆ ಇದನ್ನು ಪರೀಕ್ಷೆ ಮಾಡೋಣ ಅಂತ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಈ ಕಾವೇರಿ ಗೋಲ್ಡ್ ಅನ್ನುವ ಬೆಣ್ಣೆ ಹಣ್ಣನ್ನು ನಿಮ್ಮ ಮುಂದೆ ಕೊಯ್ತಾ ಇದ್ದೀನಿ.
ತುಂಬ ಮೆದುವಾಗಿದೆ, ಇದು ಹಣ್ಣಾಗಿರುತ್ತೆ, ಅದಕ್ಕೆ ಮೆದುವಾಗಿದೆ. ನೋಡ್ಬೋದು, ನಿಮ್ಮ ಮುಂದೆ
ಈ ಕಾವೇರಿ ಗೋಲ್ಡ್ ಬೆಣ್ಣೆ ಹಣ್ಣನ್ನು ನೋಡ್ಬೋದು ನೀವು, ತಿರುಳು ಯಾವ ಥರ ಇದೆ ಅಂತ.
ಕೊಯ್ದಿದ್ದೀನಿ. ಹಳದಿ ಇದೆ.
ನಿಮಗೆ ಆ ಸ್ಮೆಲ್ ಕೂಡ ಅಷ್ಟೇ ತಿನ್ನಬೇಕು ಅನಿಸುತ್ತೆ, ಆ ರೀತಿ ಇರ್ತದೆ. ನೋಡಿ ಬೀಜ, ಬೆಣ್ಣೆಹಣ್ಣು ಬೀಜ ನೋಡ್ಬೋದು ನೀವು ಯಾವ ರೀತಿ ಇರುತ್ತೆ ಅಂತ.
ಆ ಬೆಣ್ಣೆಹಣ್ಣು ತಿರುಳು ಏನಿದೆ ಒಳಗಡೆ ಅದು ಹಳದಿ ಬಣ್ಣ ಇದೆ, ಅದು ನಾವು ಪರೀಕ್ಷೆ ಮಾಡ್ದಂಗಾಯಿತು.
ನೋಡಿ, ಈ ಹಳದಿ ಭಾಗವನ್ನು ನಾನು ತೆಗಿತಾ ಇದ್ದೀನಿ ಈಗ. ಈ ಬೆಣ್ಣೆಹಣ್ಣು ಯಾಕೆ ಇಷ್ಟಪಡ್ತಾರೆ ಅಂದರೆ ಇದು ಗೊತ್ತಾಗುತ್ತೆ ನಮಗೆ. ಅದರಲ್ಲಿ
ಇರುವಂಥ ತಿರುಳು ತುಂಬ ಶ್ರೇಷ್ಠವಾಗಿರುವಂಥದ್ದು. ಈ ಬಿಳಿ ರೀತಿ ಅಂದರೆ ಬಿಳಿ ತಿರುಳಿರೋಂಥ ಹಣ್ಣುಗಳಿಗೆ ಈ ನಂಜಾಣು ರೋಗಕ್ಕೆ ಒಂದು ಸ್ವಲ್ಪ ನಿರೋಧಕತೆ ಇದೆ ಅಂತ ಹೇಳ್ಬಿಟ್ಟು ಆ ಒಂದು ಸಮಯದಲ್ಲಿ ಡಾಕ್ಟರ್ ಕೂಡ ಪ್ರಿಸ್ಕ್ರೈಬ್ ಮಾಡ್ತಾರೆ. ಈ ಹಸಿ ಪರಂಗಿ ಇರ್ಬೋದು, ಈ ಥರ ಹಣ್ಣುಗಳನ್ನು. ಕಿವಿ ಫ್ರೂಟ್ ತುಂಬ ಸೇಲಾಯಿತು ಈ ಕೊರೋನಾ ಟೈಮಲ್ಲಿ ಇರ್ಬೋದು, ಆಮೇಲೆ ವೈರಲ್ ಫೀವರ್ ಬಂದಾಗ.
ಘಮ್ಮಂತಿದೆ.
ಇದೊಂಥರ ಬೆಳೆಯೋರು ಕೂಡ ಪ್ರೇರೇಪಣೆ ಕೊಟ್ಟಂಗಾಗುತ್ತೆ. ಆಮೇಲೆ ತಿನ್ನೋರು ಕೂಡ ಅದನ್ನು ಯಾಕೆ ತಿನ್ನಬೇಕು ಈ ವೆರೈಟಿನ ಅಥವಾ ಈ ಒಂದು ಬೆಣ್ಣೆ ಹಣ್ಣನ್ನು ಅನ್ನೋದು ಈ ಒಂದು ವಿಡಿಯೋ ಮಾಡೋ ಉದ್ದೇಶ.
ಈ ಒಂದು ತಿರುಳನ್ನು ನಾನು ಒಂದು ಬಟ್ಟಲಲ್ಲಿ ಹಾಕೊತಾ ಇದ್ದೀನಿ. ನಿಜವಾಗ್ಲೂ ಈ ಐಸ್ ಕ್ರೀಮ್ ಏನು ತಿಂತೀವಿ ನಾವು, ಅದ್ರ ಬದಲು ಈ ಥರ ಒಂದು ಬೆಣ್ಣೆಹಣ್ಣು ತಿನ್ನೋದು ತುಂಬ ಒಳ್ಳೆಯದು. ಅಷ್ಟೊಂದು ಶ್ರೇಷ್ಠವಾಗಿದೆ ಇದು ಒಂದು ಇದಕ್ಕೆ, ಬೆಣ್ಣೆಹಣ್ಣಿಗೆ.
ನೋಡಿ ಬೆಣ್ಣೆಹಣ್ಣು ತಿರುಳು ಹೆಂಗಿದೆ ಅಂತ.
ಇನ್ನು ಮುಂದಿನ ಕಾರ್ಯ ತಿನ್ನೋದು.
ಈ ಬೆಣ್ಣೆಹಣ್ಣು ತಿರುಳನ್ನು ನಾವೇನು ಸಂಗ್ರಹ ಮಾಡ್ಕೊಂಡ್ವಿ, ಈ ಬಟ್ಲಲ್ಲಿದೆ. ತಿಂದು ಅದು ಯಾವ ರೀತಿ ಇದೆ ಅಂತ ನಿಮಗೆ ಹೇಳ್ತೀನಿ. ನಿಜವಾಗ್ಲೂ ಈ ಹಣ್ಣಿಗೆ ಬೆಣ್ಣೆ ಹಣ್ಣು ಅಂತ ಯಾಕೆ ಹೆಸರು ಕೊಟ್ಟರು ಅಂತ ನನಗೆ ಆವಾಗವಾಗ ಅನ್ಕೊತಾ ಇದೆ. ಇವಾಗ ತಿನ್ಬೇಕಾದ್ರೆ ನಿಜವಾಗ್ಲೂ ನನಗೆ ತುಂಬ ಖುಷಿ ಆಯಿತು. ಅದಕ್ಕೆ ಅದನ್ನು ಬೆಣ್ಣೆ ಹಣ್ಣು ಅಂತ ಕರೀತಾರೆ ಅಂತ. ಅಷ್ಟು ನಿಜವಾಗ್ಲೂ ಈ ನವನೀತ ಅಂದರೆ ಏನಂತೀವಿ, ಬೆಣ್ಣೆ ಆ ರೀತಿ ಇರ್ತದೆ. ಒಂದು ಚೂರು ಒಗರಿಲ್ಲ, ನೀವು ಸಕ್ಕರೆನೇ ಹಾಕ್ಕೊಳ್ಳೋದು ಬೇಕಾಗಿಲ್ಲ ಅಥವಾ ಉಪ್ಪು ಏನೂ ಮಿಶ್ರ ಮಾಡ್ಕೊಳ್ಳೋದು ಬೇಕಾಗಿಲ್ಲ. ಹಾಗೆ ನೀವು ನೇರವಾಗಿ ತಿನ್ಬೋದು. ಈ ಒಂದು ಕಾವೇರಿ ಗೋಲ್ಡ್ ಅಥವಾ BN gold ಏನು ಬೆಣ್ಣೆಹಣ್ಣು ತಳಿ ಇದೆ, ಆ ಹಣ್ಣನ್ನು ಅದೇ ರೀತಿ ನೀವು ತಿನ್ಬೋದು. ಹಾಂ, ನಾನು ನಿಮಗೆ ಇನ್ನೊಂದು ಹೇಳೋದು ಮರ್ತ್ಬಿಟ್ಟೆ. ನಾವು ಈ ವಿಡಿಯೋ ಮಾಡಿದ್ದು ಇದೇ ಮೇ 16ನೇ ತಾರೀಕು, ಇವತ್ತು 21ನೇ ತಾರೀಕು, ಸರಿಯಾಗಿ 5 ದಿನ ಆಗಿದೆ. ನಿಮ್ಗೆ ಈಗ ಅರ್ಥ ಆಗುತ್ತೆ ಈ ಒಂದು ಹಣ್ಣಿನ ಒಂದು ತಾಜಾತನ ಎಷ್ಟು ದಿನ ಇರ್ಬೋದು ಅಂತ. ಇನ್ನೂ ಒಂದು 2 ದಿನ ಬಿಟ್ಟಿದ್ರು ಏನಾಗ್ತಿರ್ಲಿಲ್ಲ. ಪರೀಕ್ಷೆ ಮಾಡ್ಬೋದು ನೀವು ಕೂಡ. ಒಂದು ಸುಮಾರೊಂದು 8ರಿಂದ 10 ದಿನ ಬರ್ಬೋದು ಈ ಒಂದು ಹಣ್ಣಿನ ತಾಜಾತನ. ಅದು ಒಂದು ಶ್ರೇಷ್ಠವಾದದ್ದು. ಅದಕ್ಕೆ ಇದನ್ನು ದೂರ ಪ್ರದೇಶಗಳಿಗೆ ಸಾಗಿಸೋ ಕೂಡ ತುಂಬ ಉಪಯುಕ್ತವಾದದ್ದು ಈ ಬೆಣ್ಣೆಹಣ್ಣು. ಅದಕ್ಕೆ ಅಷ್ಟೊಂದು ಮೌಲ್ಯ ಇದಕ್ಕೆ.